ಹಾಯ್ ಫ್ರೆಂಡ್ಸ್, ಮಕ್ಕಳೆಲ್ಲ ಇಷ್ಟಪಟ್ಟು ತಿನ್ನುವಂಥ ಮಾವಿನ ಹಣ್ಣಿನ ಮೆಣ್ಸಿನ್ಕಾಯಿ ಮಾಡಿದ್ದೀನಿ ನಾನು. ನೋಡಿ, ತುಂಬ ಖುಷಿಯಾಗುತ್ತೆ ಮಕ್ಕಳಿಗೆ. ಆ ಮೆಣ್ಸಿನ್ಕಾಯಿ ಮಾಡಲಿಕ್ಕೆ ನಾನು ಹೇಗೆ ಮಾಡೋದು ಅಂತ ನೋಡುವ. ನಾನು ನೋಡಿ ಚಿಕ್ಕ ಚಿಕ್ಕ ಜೀರಿಗೆ ಮೆಣಸು ಅಂತ ಹೇಳ್ತಾರೆ, ಇದು ಹಣ್ಣಾಗಿದೆ, ಅದೊಂದು ಸ್ವಲ್ಪ ತಗೊಂಡಿದ್ದೇನೆ. ಅದಕ್ಕೆ ನೋಡಿ ಸಿಪ್ಪೆ ತೆಗೆದು ಈಗ ತೆಗೆದಿಟ್ಕೊಂಡಿದ್ದೇನೆ ನಾನು. ಇದನ್ನೆಲ್ಲ ಈಗ ಹೇಗೆ ಮಾಡೋದು ಅಂತ ನೋಡುವ. ನಾನೀಗ ಇದು ತಗೊಂಡಿದ್ದೀನಿ ನೋಡಿ, ಮೆಣಸು, ಜೀರಿಗೆ, ಮೆಂತೆ, ಸಾಸಿವೆ, ಸ್ವಲ್ಪ ಕೊತ್ತಂಬರಿ, ಇಷ್ಟು ಬೆಳ್ಳುಳ್ಳಿ, ಉದ್ದಿನಬೇಳೆ, ಕಡಲೆಬೇಳೆ, ಮತ್ತು ಸ್ವಲ್ಪ ಕಪ್ಪು ಎಳ್ಳು. ನೋಡಿ, ಕಪ್ಪು ಎಳ್ಳು ಇದನ್ನೆಲ್ಲ ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ಸುಮಾರು ಸಮಯದಲ್ಲಿ ಇಟ್ಟು ತಿನ್ಬೋದು, ಅಷ್ಟು ಒಳ್ಳೆಯದು ಟೇಸ್ಟಾಗಿರೋದು ಮಾಡುವ. ನೋಡಿ, ಇದನ್ನೆಲ್ಲ ಹೀಗೆ ತೆಗೆದಿಟ್ಕೊಂಡಿದ್ದೇನೆ. ತೆಗೆದಿಟ್ಕೊಂಡ್ರೆ ಇದು ನಾನು ಚಿಕ್ಕ ಒಂದು ಬಾಣಲೆ ತೊಗೊಂಡಿದ್ದೀನಿ, ಮಣ್ಣಿನ ಬಾಣಲೆ. ಅದಕ್ಕೆ ಈ ಮಾವಿನಕಾಯಿ ಸಿಪ್ಪೆ ತೆಗೆದೆಲ್ಲ ಉಂಟಲ್ಲ ಮಾವಿನ ಹಣ್ಣು, ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಒಂದು ತುಂಡು ಬೆಲ್ಲ ಹಾಕಿ, ಚೂರು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋ, ಒಂದು ತುಂಡು ಬೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನೀಗ ಬೇಯಲಿಕ್ಕಿಡುವ. ಮೊದಲಿನ ಕೆಲಸ ಇದು. ಬೇಯಲಿಕ್ಕಿಟ್ಟರೆ ಅದು ನಿಧಾನದಲ್ಲಿ ಬೇಯ್ತಾ ಇರುತ್ತೆ. ಅದ ನಂತರ ನಾನು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಬಾಣಲೆಗೆ, ಅದಕ್ಕೆ ಒಂದು ತುಂಡು ನಾನು ಅಂಟು ಹಿಂಗೆ ಹಾಕಿದ್ದೀನಿ, ಪುಡಿ ಹಿಂಗಲ್ಲ, ಅಂಟು ಹಿಂಗು ಒಳ್ಳೆ ಒಂದು ಪರಿಮಳ ಬರ್ತದೆ ಅಂತಲೇ ಹೇಳ್ಬೋದು ಅಂಟು ಹಿಂಗು. ಅದು ಅಂಟು ಹಿಂಗು ಸ್ವಲ್ಪ ಎಣ್ಣೆಯಲ್ಲಿ ಕಾಯಬೇಕಿದು ಚೆಂದ ಮಾಡಿ. ಎಣ್ಣೆಯಲ್ಲಿ ಕಾಯ್ದ ನಂತರ ನಾನು ಫಸ್ಟ್ ಮೆಣಸು ಹಾಕ್ತಿದ್ದೀನಿ. ಮೆಣಸು ಎಣ್ಣೆ ಒಳ್ಳೆ ಫ್ರೈ ಆಗಲಿ. ಇದು ಫ್ರೈ ಆದ ನಂತರ ನಾನು ಇದಕ್ಕೆ ನಾನೆಲ್ಲ ತೆಗೆದಿಟ್ಟೆಲ್ಲ ಇದು ಬೇಳೆ, ಕೊತ್ತಂಬರಿ, ಎಳ್ಳು ಅದೆಲ್ಲ ಇಟ್ಟಿದ್ದೀನಲ್ಲ, ಅದನ್ನು ಸಹ ಇದಕ್ಕೆ ಹಾಕಿ ಒಟ್ಟಿಗೆ ಫ್ರೈ ಮಾಡ್ಕೊಂಬಿಡುವ. ಯಾಕೆಂದರೆ ಇದು ಮೆಣಸು ಫಸ್ಟು ತೆಕ್ಕೊಂಡ್ಬಿಡುವ ನಾವು. ಹೇಗೆಂದರೆ ಇದು ಅದು ಹಾಕುವಾಗ ಇದು ಸ್ವಲ್ಪ ಘಾಟು ಬರ್ತದೆ, ನಮಗೆ ಕಪ್ಪಾಗಿಬಿಡ್ತದೆ ಇದು. ಮತ್ತು ಕಪ್ಪಾದರೆ ಒಳ್ಳೆಯದಾಗೋದಿಲ್ಲ ಅಂತೇಳಿ ಸ್ವಲ್ಪ ಫ್ರೈ ಮಾಡಾದಮೇಲೆ ತೆಗೆದುಬಿಡುವ. ಇದನ್ನು ಕ್ಲೀನಲ್ಲಿ ತೆಗೆದುಬಿಟ್ರೆ ನಮಗೆ ಪುಡಿ ಮಾಡ್ಕೊಳ್ಳಿಕ್ಕೆ ಈಸಿ ಆಗ್ತದೆ ಅಂತ. ನೋಡಿ, ಈಗ ಫ್ರೈ ಆಗಿದೆ. ಇದನ್ನು ಈಗ ಚೆಂದ ಮಾಡಿ ಒಂದು ಪ್ಲೇಟಿಗೆ ತೆಕ್ಕೊಂಡು ಬಿಡುವ. ಈಗ ನೋಡಿ, ತೆಗ್ದಾಯ್ತು. ಈಗ ತೆಗ್ದಾದ ನಂತರ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ. ನೋಡಿ, ಇದು ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ಆದರೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಸ್ವಲ್ಪ ಜಾಗ್ರತೆ ಮಾಡಿ, ಮುಖಕ್ಕೆ ಸಿಡಿತದೆ. ಇದನ್ನು ಮತ್ತು ಇದೆಲ್ಲ ಒಟ್ಟಿಗೆ ಹಾಕಿದ ನಂತರ ಸಿಡಿದಿಲ್ಲ. ಫಸ್ಟ್ ಬೆಳ್ಳುಳ್ಳಿ ಹಾಕುವಾಗ ಮಾತ್ರ ಅದು ಜಜ್ಜಿ ಹಾಕಲಿಲ್ಲ ಅಂದರೆ ಸ್ವಲ್ಪ ಮುಖಕ್ಕೆ ಹಾರೋ ಚಾನ್ಸ್ ಉಂಟು. ಇದನ್ನು ಈಗ ಬ್ರೌನ್ ಕಲರ್ ಬರೋ ಹಾಗೆ ಫ್ರೈ ಮಾಡುವ. ನೋಡಿ, ಫ್ರೈ ಮಾಡಿದ್ರೆ ನೋಡಿ ಇಲ್ಲಿ ಮಾವಿನ ಹಣ್ಣೆಲ್ಲ ಬೆಂದಿದೆ ಚೆಂದ ಮಾಡಿ. ಈಗ ಬೆಂದ ನಂತರ ಇದಕ್ಕೆ ನಾವು ಅದನ್ನು ತೆಗೆದು ತಣ್ಣಗಾಗಲಿಕ್ಕೆ ಇಟ್ಕೊಂಡಿದ್ವಲ್ಲ, ಅದನ್ನು ಪುಡಿ ಮಾಡ್ಕೊಂಡು ಬರುವ ಈಗ ಫಸ್ಟ್ ಹೋಗಿ. ಈಗ ಪುಡಿ ಮಾಡ್ಕೊಂಡು ಬಂದರೆ ಇದನ್ನೇನು ಗೊತ್ತುಂಟ, ಉಪ್ಪಿನಕಾಯಿಗೆ ನಾವು ಗಂಜಿ ಊಟಕ್ಕೆ, ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ಸಹ ತಿನ್ಬೋದು. ಮಾಡಿ ಇಟ್ಕೊಂಡ್ರೆ ನಾವು ಅದನ್ನು ಜಾಗ್ರತೆ ಮಾಡೋದು ಮಾತ್ರ. ಅದಕ್ಕೆ ತೆಂಗಿನಕಾಯಿ ಹಾಕಿದರೆ ಸ್ವಲ್ಪ ಜಾಸ್ತಿ ಸಹ ಇಡ್ಲಿಕ್ಕೆ ಆಗೋದಿಲ್ಲ. ತೆಂಗಿನಕಾಯಿ ಹಾಕಿದರೆ ಟೇಸ್ಟ್ ಆಗ್ತದೆ. ಆದರೆ ತೆಂಗಿನಕಾಯಿ ಹಾಕದೆ ನಾನು ಮಾಡ್ತಿದ್ದೀನಿ, ಯಾಕೆಂದರೆ ಅದು ಜಾಗ್ರತೆ ಮಾಡಿ ಇಡೋದಲ್ಲ, ನಾವು ಸ್ವಲ್ಪ ಸಾಕು ಅಂತ ತೆಂಗಿನಕಾಯಿ ಹಾಕದೆ ಮಾಡ್ತಿದ್ದೀನಿ. ಇದನ್ನು ನೋಡಿ ಎಲ್ಲ ತಣ್ಣಗಾಗಿದೆ. ಈಗ ಇದನ್ನು ಹಾಕಿ ನಾವೀಗ ಒಂದು ಫೈನ್ ಪೌಡ್ರ್ ಬೇಡ, ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಬರುವ. ಈಗ ಇದನ್ನು ಚೆಂದ ಮಾಡಿ ಪೌಡ್ರ್ ಮಾಡ್ಕೊಂಡು ಬಂದುಬಿಡುವ ಬೇಗ. ನೋಡಿ ಈ ಥರ ಪೌಡ್ರ್ ಮಾಡಿದ್ದು, ಫುಲ್ ಫೈನ್ ಪೌಡ್ರ್ ಬೇಡ, ಜರಿ ಜರಿಯಾಗಿದ್ರೇ ಚೆಂದ ಇದು. ನೋಡಿ ಈಗ ಫೈನ್ ಪೌಡ್ರ್ ಇದು ನೋಡಿ ಮಾವಿನ ಹಣ್ಣು ಬೆಂದಿದೆ ನೋಡಿ. ಈಗ ಇದು ಬೆಂದ ನಂತರ ನಾವು ಈ ಪುಡಿ ಮಾಡಿ ಇಟ್ಟಿದ್ದೀವಲ್ಲ ಅದನ್ನೆಲ್ಲ ಅದಕ್ಕೆ ಹಾಕಿಬಿಡುವ. ಹಾಕಿಬಿಟ್ಟು ಒಳ್ಳೆ ಒಂದು ಮಿಕ್ಸ್ ಕೊಡೋಣ ಇದನ್ನು ಹಾಕಿ. ಇದಕ್ಕೆ ನೀವು ಬೇಕಿದ್ರೆ ಸ್ವಲ್ಪ ನೀರು ಸಹ ಬೇಕಿದ್ರೆ ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ನಿಮಗೆ ಲಿಕ್ವಿಡಾಗಿ ಬೇಕಂದರೆ ಸ್ವಲ್ಪ ಅದಕ್ಕೆ ಸ್ವಲ್ಪ ಬೇಕಿದ್ರೆ ನೀರು ಹಾಕ್ಕೊಳ್ಳಿ. ಇದು ನೀರು ಹಾಕಿದ್ರೆ ಸಹ ತುಂಬ ಟೇಸ್ಟ್ ಆಗಿರ್ತದೆ ಹಾಗೆ ಮೆಣಸಿನ್ಕಾಯಿಗೆ. ನೋಡಿ ಇದು ಚೆಂದ ಮಾಡಿ ನೀರು ಹಾಕಿ, ಸ್ವಲ್ಪ ನೀರು ಹಾಕಿ, ಒಂದು ಅರ್ಧ ಲೋಟ ನೀರು ಹಾಕಿ ಒಳ್ಳೆ ಮಿಕ್ಸ್ ಮಾಡುವ. ನೋಡಿ ಮಿಕ್ಸ್ ಮಾಡಿದ್ರೆ ನೋಡಿ ಇಷ್ಟು ಗಟ್ಟಿಯಾಗಿ ಸಿಗ್ತದೆ. ಯಾಕೆಂದರೆ ನಾವು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿದ್ದೀವಲ್ಲ, ಹಾಗಾಗಿ ತಿಕ್ಕಾಗಿ ಬರ್ತದೆ. ನೋಡಿ ಈ ಥರ ಇಂಥ ಒಂದು ಪರಿಮಳ ಘಮ ಘಮ ಆಗ್ತಾ ಉಂಟಂತ ಹೇಳಿದರೆ ಭಾರಿ ಪರಿಮಳ ಬರ್ತದೆ. ಹಾಗೆ ಅದೇ ಪರಿಮಳ ಕರೆಕ್ಟಾಗಿ ಟೇಸ್ಟ್ ಇರ್ತದೆ. ನಿಮಗೆ ಬೆಲ್ಲ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಇದೀಗ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕುವ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ ನಾನು. ಇದಕ್ಕೆ ಬೆಳ್ಳುಳ್ಳಿ, ಗುದ್ದಿಟ್ಟ ಬೆಳ್ಳುಳ್ಳಿ ಹಾಕ್ಕೊಂಡು ಅದು ಸ್ವಲ್ಪ ಕೆಂಪಾಗುವಾಗ ಹಾಕ್ಕೊಳ್ಳುವ. ಒಂದು ಒಳ್ಳೆ ಕೆಂಪಾಗಿದೆ. ಕೆಂಪಾದ ನಂತರ ನಾನು ಇದಕ್ಕೆ ಸ್ವಲ್ಪ ಕೆಂಪಾಗಲಿ ಸ್ವಲ್ಪ ಸಾಸಿವೆ ಹಾಕುವ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ. ಮತ್ತು ಇದಕ್ಕೊಂದು ಚೂರು ಮೆಣಸು, ಇದು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಸಹ ಹಾಕುವ ಇದಕ್ಕೆ. ಒಂದು ಮೆಣಸು ಹಾಕಿ ಅದಕ್ಕೆ ಸ್ವಲ್ಪ ಇಂಗು ಪುಡಿ ಹಾಕಿ, ಪುಡಿ ಹಿಂಗೆ ಹಾಕುವ. ಇದಕ್ಕೆ ಗಟ್ಟಿ ಹಿಂಗೆ ಹಾಕಿದರೆ ಅದು ಅಲ್ಲಿ ಸಿಗ್ತದೆ. ಪುಡಿ ಹಿಂಗೆ ಹಾಕ್ತಿದ್ದೀನಿ. ಹಾಕಿ ಚೆಂದ ಮಾಡಿ ಇದಕ್ಕೆ ಬೇಕಿದ್ರೆ ನೀವು ನೆಲಗಡಲೆ ಸಹ ಹಾಕಿದರೆ ತಿನ್ನುವಾಗ ಟೇಸ್ಟಾಗಿ ಸಿಗ್ತದೆ. ನಾನು ನೆಲಗಡಲೆ ಇದಕ್ಕೆ ಹಾಕಿದರೆ ಮಕ್ಕಳು ಇಷ್ಟಪಡೋದಿಲ್ಲ ಅಂತ ಹಾಕ್ತಾಯಿಲ್ಲ. ನೆಲಗಡಲೆ ಹಾಕ್ಕೊಳ್ಳಿ. ಚೆಂದ ಮಾಡಿ ಒಂದು ಇದಕ್ಕೆ ಒಗ್ಗರಣೆ ಕೊಟ್ಟರೆ ಆಯಿತು. ಎಷ್ಟು ಒಳ್ಳೆ ಪರಿಮಳ ಬರ್ತಾ ಉಂಟಂದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಸಹ ಮಾಡಿ ನೋಡಿ ಹೇಗಾಗುತ್ತೆ ಅಂತೇಳಿ ನಿಮಗೆ ನಾನು ಕಮೆಂಟಲ್ಲಿ ತಿಳಿಸಿ. ಮಾವಿನ ಹಣ್ಣು ಸೀಸನ್ ಇದ್ದಾಗ ಯಾವ್ಯಾವ ರೆಸಿಪಿ ಮಾಡ್ಬೋದು ಅಂಥೇಳಿ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಮಾಡಿ ತೋರಿಸಿಗೆ ಪ್ರಯತ್ನ ಮಾಡ್ತೇನೆ. ನೋಡಿ ಎಷ್ಟು ಒಳ್ಳೆ ಆಗಿದೆ. ಅದರಲ್ಲೂ ಮಣ್ಣಿದ್ರಲ್ಲಿ ಮಾಡಿದ್ದು ತುಂಬ ಟೇಸ್ಟ್ ಆಗಿದೆ. ನಾನು 2 ದಿನ ಆದರೂ ಸಹ ಹಾಳಾಗಲಿಲ್ಲ, ಅಷ್ಟು ಚೆಂದ ಇತ್ತು. ಅದರಲ್ಲಿ ಉಪ್ಪು ಹುಳಿ ಎಲ್ಲ ಖಾರ ತಿಂದು ತುಂಬ ಖುಷಿ ಆಯಿತು ಮಾತ್ರ. ನೀವು ಸಹ ಮಾಡಿ ನೋಡಿ ಹೇಗುಂಟಂತ ಕಮೆಂಟಲ್ಲಿ ತಿಳಿಸಿ.